ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ 26ನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಜಯತು ಜಯ ಗುರು ಸಿದ್ಧರಾಯನಿ ಶಾಂತಿ ಗುಣ ಸಮ್ಮೂರ್ತಿಯೇ, ನಯದಿ ಸಹಿಸುತ ದುರ್ಜನರ ಪೀಡೆಯ ನವರಹಿತ ಬಯಸಿಯೇ, ಭಜಕ ಜನರಾರ್ತಿಯನ್ನು ಪಾಲಿಸಿ ಕುಳಿತು ರಥದೊಳು ಮೆರೆಯುವಿ, ತ್ಯಜಿಸಿ ಸುಖ ದುಃಖವನ್ನು ನೀ ನಿತ್ಯಾತ್ಮ ಧ್ಯಾನದಿ ಸುಖಿಸುವಿ. ಶ್ರೀ ಸದ್ಗುರು ಸಿದ್ಧರಾಯನೇ, ನಿನಗೆ ಜಯ ಜಯಕಾರವಿರಲಿ. ನೀನೇ ಅನಂತ ಬ್ರಹ್ಮಾಂಡಗಳನ್ನೆಲ್ಲ ವ್ಯಾಪಿಸಿಕೊಂಡಿದ್ದರೂ ಭಕ್ತ ಕಾರ್ಯಕ್ಕೋಸ್ಕರ ಸಗುಣ ರೂಪವನ್ನ ಧಾರಣ ಮಾಡಿ ಈ ಲೋಕದಲ್ಲಿ ಬಂದಿರುತ್ತಿ. ನೀನು ದೇಹತ್ರಯಗಳಿಗೂ ವಿಲಕ್ಷಣನಿದ್ದು ಸರ್ವ ಸಾಕ್ಷಿಯಾಗಿರುತ್ತಿ. ನಿನ್ನ ಭಜಿಸುವವರಿಗೆ ನೀನು ಅಭಿನ್ನವಾಗಿದ್ದರೂ ಯಾರೂ ನಿನ್ನ ರೂಪವನ್ನು ತಿಳಿಯಲಾರರು. ಪೂರ್ಣಾವತಾರಿಗಳಾದ ಸದ್ಗುರು ಸಿದ್ಧರಾಯರು ಭಕ್ತರ ಭಯಗಳನ್ನ ತಪ್ಪಿಸುವರು. ಆದರೆ ಸ್ವಶರೀರಕ್ಕೆ ಏನಾದರೂ ಅಪಾಯಗಳು ಪ್ರಾಪ್ತವಾದರೆ ಅವುಗಳನ್ನು ತಪ್ಪಿಸುವ ಉಪಾಯವನ್ನು ಮಾಡುವುದಿಲ್ಲ. ತಮ್ಮ ಶರೀರವನ್ನು ಯಾರು ಪೀಡಿಸುತ್ತಾರೋ ಅವರ ಮೇಲೆ ಸಿದ್ಧರು ಹೆಚ್ಚಿನ ದಯ ಮಾಡುತ್ತಾರೆ. ಅಂಥವರಿಗೆ ಹಾನಿಯಾಗಬಾರದೆಂದು ತಾವು ಯತ್ನಿಸುವರು. ಯಾಕೆಂದರೆ ಅಜ್ಞಾನದಿಂದ ಆವರಿಸಲ್ಪಟ್ಟ ಜೀವರೆಲ್ಲರೂ ಸಣ್ಣ ಮಕ್ಕಳಂತೆ ಇರುವರು. ಅಂತ ಚಿಕ್ಕ ಮಕ್ಕಳ ಅಪರಾಧಗಳನ್ನು ತಂದೆ ತಾಯಿಗಳು ಹೇಗೆ ಕ್ಷಮಿಸುವರೋ ಮತ್ತು ಅವರು ಅಜ್ಞಾನಿಗಳಂತೆ ಅವರಿಗೆ ಹೆಚ್ಚಿನ ದಯೆಯಿಂದ ಬುದ್ಧಿ ಕಲಿಸುವರೋ ಹಾಗೆ ದಯಾಳುವಾದ ಜ್ಞಾನಿಗಳು ಅಜ್ಞಾನಿ ಜೀವರನ್ನ ಕ್ಷಮಿಸಿ ಸನ್ಮಾರ್ಗಕ್ಕೆ ಹೆಚ್ಚುವರು. ಸದ್ಗುರು ಸರ್ವ ಜಗತ್ತನ್ನು ಆತ್ಮರೂಪವಾಗಿ ನೋಡುತ್ತಿದ್ದು ಆತನಿಗೆ ತನ್ನದು ಪರರದು ಎಂಬ ಭೇದಗಳು ಕಾಣಿಸುವುದಿಲ್ಲ. ಯಾರಾದರೂ ತನಗೆ ದುಃಖ ಕೊಟ್ಟರೆ ಆತನು ನನ್ನವನೇ ಎಂದು ತಿಳಿದುಕೊಂಡು ಆತನ ಮೇಲೆ ದಯಾ ಬುದ್ಧಿ ಮಾಡುವನು.
ತನ್ನ ಶರೀರಕ್ಕೆ ಏನು ದುಃಖ ಬರುವುದೋ ಅದನ್ನು ಆತನು ಪ್ರಾರಬ್ಧಕ್ಕೆ ಹಚ್ಚುವನು ಮತ್ತು ಇದರಲ್ಲಿ ದುಃಖ ಕೊಡುವವನದೇನು ದೋಷವಿಲ್ಲವೆಂದು ತಿಳಿಯುವನು. ತಾನು ಶರೀರದಿಂದ ದುಃಖ ಭೋಗಿಸುವ ಮೂಲಕ ಪ್ರಾರಬ್ಧವು ಬೇಗನೆ ಕ್ಷೀಣವಾಗಿ ಹೋಗುವುದೆಂದು ಜ್ಞಾನಿಯಾದವನು ತಿಳಿದು ಅದರ ಸಂಬಂಧ ಉದ್ವಿಗ್ನವಾಗಿ ಪ್ರತಿಕಾರ ಮಾಡನು. ಯಾಕೆಂದರೆ ಅದು ಸಂಚಿತವಾಗಿ ಕೂಡಿರುವುದೆಂದು ಬಲ್ಲನು. ಹೀಗಂದು ಜ್ಞಾನಿಯು ಪ್ರಾರಬ್ಧ ದುಃಖವನ್ನ ಸುಮ್ಮನೆ ಸಹನ ಮಾಡುವನು. ಇಲ್ಲದಿದ್ದರೆ ಅದು ಸಂಚಿತವಾಗಿ ಪುನರ್ಜನ್ಮಕ್ಕೆ ಕಾರಣವಾಗುವುದು. ತನ್ನ ಪೀಡಿಸುವಂಥವರ ಮೇಲೆ ದಯಾಯುಕ್ತನಾಗಿರುವುದು ಸಿದ್ಧರಿಗೆ ಸ್ವಾಭಾವಿಕವಾಗಿದೆ. ಆದ್ದರಿಂದಲೇ ಅವರಿಗೆ ಜ್ಞಾನಿಗಳು ಎನ್ನುವರು. ಇದರ ದೃಷ್ಟಾಂತವನ್ನ ಶ್ರವಣ ಮಾಡುವಂಥವರಾಗಿರಿ. ಒಂದಾನೊಂದು ಕಾಲದಲ್ಲಿ ದಯಾಘನರಾದ ಸಿದ್ಧರು ಕಟ್ಟೆಯ ಮೇಲೆ ಧ್ಯಾನಸ್ಥರಾಗಿ ಕುಳಿತಿದ್ದರು. ಆ ಸಮಯದಲ್ಲಿ ಮಠದೊಳಗೆ ಯಾರೂ ಇದ್ದಿರಲಿಲ್ಲ. ಆಗ 6 ಮಂದಿ ಯವನರು ಮದ್ಯಪಾನದಿಂದ ಮತ್ತರಾಗಿದ್ದು ಸಿದ್ಧರಿಗೆ ಏನಾದರೂ ಪೀಡೆ ಮಾಡುವ ಉದ್ದೇಶದಿಂದ ಅವರ ಹಿಂದಿನಿಂದ ಬಂದರು. ಒಬ್ಬನು ಅಕಸ್ಮಾತಾಗಿ ಸಿದ್ಧರಿಗೆ ದೂಡಿಬಿಟ್ಟನು. ಅವರು ಕಟ್ಟೆ ಮೇಲಿಂದ ಕೆಳಗೆ ಬಿದ್ದರು. ಆದರೆ ಸಿದ್ಧರು ಅವರ ಕಡೆಗೆ ನೋಡದೆ ಪುನಃ ಎದ್ದು ಮೊದಲಿನಂತೆ ಕಟ್ಟೆ ಮೇಲೆ ಕುಳಿತರು. ಹೇಗೆ ಗಿಡದ ಟೊಂಗೆಯನ್ನು ನುಗ್ಗಿಸಲಾಗಿ ಅದು ತನಗೆ ಯಾರೂ ಅಲ್ಲಾಡಿಸುವರೆಂಬುದನ್ನ ವಿಚಾರಿಸದೆ ಮೊದಲಿನಂತೆ ಇರುವುದೋ ಹಾಗೆಯೇ ಸಿದ್ಧಾರೂಢರು ಕುಳಿತರು. ಇದನ್ನು ನೋಡಿ ಅವರು ಅಧಿಕವಾಗಿ ಸಿಟ್ಟಿಗೆದ್ದು ಮತ್ತೊಬ್ಬನು ಸಿದ್ಧರ ಕೈ ಹಿಡಿದು ಬಲಾತ್ಕಾರದಿಂದ ಎಳೆದನು. ಆಮೇಲೆ ಅವರೆಲ್ಲರೂ ಸಿದ್ಧರ ಸಮೀಪ ಬಂದು, ಎಲೈ ಹುಚ್ಚ, ನಿನಗೆ ಮದ್ಯಪಾನ ಮಾಡಿಸಿ ಆನಂದ ಕೊಡುವೆವು, ಒಲ್ಲೆ ಎಂಬುವ ಮಾತು ನಮ್ಮ ಹತ್ತಿರ ಎಂದು ನಡೆಯಲಿಕ್ಕಿಲ್ಲ ನೋಡು ಎಂದು ಆ 6 ಜನರು ಅವರ ಸುತ್ತಲೂ ಕೂತುಕೊಂಡರು. ಸಿದ್ಧರನ್ನು ನಡುವೆ ಕೂಡಿಸಿ ಕಿಸೆಯೊಳಗಿಂದ ಮದ್ಯದ ಬಾಟಲಿಯನ್ನ ತೆಗೆದು ಸಿದ್ಧರನ್ನ ಕುರಿತು ಅವರಲ್ಲೊಬ್ಬನು, ನೀನು ಸತ್ಯವಾಗಿ ಹುಚ್ಚನಿದ್ದೀಯಾದರೆ ನೀನು ಶೆರೆ ಕುಡಿಯಬೇಕು, ಕುಡಿದರೆ ನಿನ್ನದೇನು ಹೋಗುವುದು ಎಂದು ಕಾಲಿನಿಂದ ಒದ್ದು ಬಿಟ್ಟನು. ಸಿದ್ಧರು ಮದ್ಯಪಾನ ಒಲ್ಲೆ ಎಂದರು. ಅವರ ಮೈ ಮೇಲೆ ಅವರೆಲ್ಲರೂ ತುಳಿಯಲಾರಂಭಿಸಿದರು. ಸಿದ್ಧರಾದರೂ ಅವರು ಏನು ಮಾಡಿದರೂ ತಳಮಳಿಸದೆ ಶಾಂತ ಸ್ಥಿತಿಯಲ್ಲಿ ಇದ್ದರು. ಒಬ್ಬನು ಒಂದು ಕಟ್ಟಿಗೆಯಿಂದ ಹೊಡೆಯುತ್ತಿದ್ದನು, ಮತ್ತೊಬ್ಬನು ಕಣ್ಣು ಕುಕ್ಕಲಿಕ್ಕೆ ನೋಡುತ್ತಿದ್ದನು, ಒಬ್ಬನು ಸಿದ್ಧರ ಮಸ್ತಕದ ಮೇಲೆ ತುಳಿಯುತ್ತಿದ್ದನು. ಇಷ್ಟಾದರೂ ಸಿದ್ಧರು ಸ್ವಸ್ಥ ಚಿತ್ತರಾಗಿ ಕುಳಿತಿದ್ದರು. ಸಿದ್ಧರಿಗೆ ಕ್ರೋಧ ದೃಷ್ಟಿ ಎಂಬುದು ಎಂದೆಂದೂ ಇಲ್ಲದೆ ಅವರು ಶಾಂತ ದೃಷ್ಟಿಯಿಂದ ಆ ಯವನರ ಕಡೆಗೆ ನೋಡುತ್ತಿದ್ದರು. ಇವರ ಶಾಂತಿಯನ್ನ ನೋಡಿ ಸಿಟ್ಟಿಗೆಬ್ಬಿಸಬೇಕೆಂಬ ಛಲ ಹಿಡಿದು ಆ ಮುಸಲ್ಮಾನರು ಮತ್ತಷ್ಟು ಹುರುಪಾಗಿ ಸಿದ್ಧರನ್ನ ಪೀಡಿಸುವಂಥವರಾದರು. ಹೀಗಿರುತ್ತಾ ಕೆಲವು ಹೊತ್ತಿನ ಮೇಲೆ ಸಿದ್ಧರು ದಯಾಭರಿತರಾಗಿ ಅವರ ಕಡೆಗೆ ನೋಡಿ, ನೀವು ಬಹಳ ಉತ್ತಮ ಕಾರ್ಯವನ್ನ ಮಾಡುತ್ತಿರುವಿರಿ, ಈ ಪ್ರಕಾರ ನಡೆಸುವವರು ಈ ಲೋಕದಲ್ಲಿ ಬಹಳ ಕಡಿಮೆ ಮಂದಿ ಸಿಗುವರು. ನಿಮ್ಮ ಕಡೆಯಿಂದ ಇಂಥ ಉಪಕಾರವನ್ನು ಪಡೆದು ನಿಮಗೆ ಹಾನಿ ಬರುವಂತೆ ಮಾಡಬಾರದೆಂದು ಹೇಳುತ್ತೇನೆ, ಕೇಳಿರಿ. ಈಗ ಊರೊಳಗಿಂದ ಭಕ್ತ ಜನರು ಬರುವರು. ನಿಮ್ಮ ಈ ಉದ್ಯೋಗವನ್ನು ಅವರು ನೋಡಿದರೆ ನಿಮಗೆ ಘಾತ ಮಾಡುವರು. ಅದರಿಂದ ನನಗೆ ದುಃಖ ಅನಿಸುವುದು. ಆದ್ದರಿಂದ ನಾನು ಹೇಳುವುದೇನೆಂದರೆ, ನೀವು ಈಗಿಂದೀಗಲೇ ಹೊರಟು ಹೋಗಿರಿ. ನೀವು ಅವರ ದೃಷ್ಟಿಗೆ ಬಿದ್ದಿರೆಂದರೆ ನಿಮಗೆ ನಿಶ್ಚಯವಾಗಿ ಘಾತವಾಗುವುದು. ನಾಳೆ ಇಷ್ಟೇ ಹೊತ್ತಿಗೆ ಇಲ್ಲಿಗೆ ಬಂದು ನೀವು ನನಗೆ ಯಥೇಷ್ಟವಾಗಿ ಹೊಡೆಯಿರಿ. ಈಗ ಬೇಗನೆ ನಡೆಯಿರಿ ಎಂದು ಅವರನ್ನು ದೂಡುವಂತವರಾದರು. ಆ ಯವನರು ಮದ್ಯಪಾನದಿಂದ ಉನ್ಮತ್ತರಾಗಿ, ಎಲೈ ಹುಚ್ಚ, ಏನು ಅನ್ನುತ್ತೀಯೋ, ನಿನ್ನನ್ನು ಪೂರಾ ಕೊಂದೇ ನಾವು ಹೋಗುವೆವು ಎಂದು ಸಿದ್ಧರನ್ನು ಕೊಲ್ಲುವ ಉದ್ದೇಶದಿಂದ ಒಂದು ದೊಡ್ಡದಾದ ಕಲ್ಲನ್ನ ಎತ್ತಿಕೊಂಡು ಬಂದರು. ಇಷ್ಟರೊಳಗೆ ಜನರು ಮಾತಾಡುವ ಸಪ್ಪಳವು ಸಮೀಪವೇ ಕೇಳಿ ಅವರು ಕಲ್ಲನ್ನ ಒಗೆದು ಓಡಿ ಹೋಗಿ ಯಾರಿಗೂ ಕಾಣಿಸದಂತೆ ನಿಂತು ನೋಡುತ್ತಿದ್ದರು. ಆ ಭಕ್ತ ಜನರು ಸಿದ್ಧರನ್ನ ನೋಡಿ ಅವರ ಮುಂದೆ ಸಾಷ್ಟಾಂಗ ಹಾಕುತ್ತಿರುವುದನ್ನ ಯವನರು ನೋಡುತ್ತಿದ್ದರು. ಆಗ ದಯಾಪೂರ್ಣರಾದ ಸಿದ್ಧಾರೂಢರನ್ನು ಕುರಿತು ಆ ಭಕ್ತ ಜನರು, ಹೇ ಮಹಾಸ್ವಾಮಿ, ಕೃಪಾಮೂರ್ತಿ, ನಮ್ಮ ದೀನ ವಚನವನ್ನ ಶ್ರವಣ ಮಾಡಬೇಕು ಮತ್ತು ಇವತ್ತು ಕಾಳಮ್ಮನ ರಥೋತ್ಸವ ಮಾಡಬೇಕೆಂದು ರಥವನ್ನು ಶೃಂಗರಿಸಿ ಊರೊಳಗೆ ನಿಂದಿರಿಸಿದೆವು. ಕಾಳಮ್ಮನ ಮೂರ್ತಿಯನ್ನು ಅಲಂಕರಿಸಿ ರಥದ ಮೇಲೆ ಸ್ಥಾಪಿಸಿದೆವು. ಆದರೆ ಎಷ್ಟು ಪ್ರಯತ್ನ ಪಟ್ಟು ರಥವನ್ನು ಎಳೆದರೂ ರಥವು ಅಲ್ಲಾಡುವುದಿಲ್ಲ. ಆಗ ಒಬ್ಬ ಗೃಹಸ್ಥನು ಬಂದು ಮಹಾತ್ಮರ ಸನ್ನಿಧಿ ವಿನಃ ರಥ ನಡೆಯಲಾರದು ಎಂದು ಅಂದದ್ದು ಕೇಳಿ ನಾವು ತಮ್ಮ ಕಡೆಗೆ ಬಂದಿರುತ್ತೇವೆ. ನೀವು ಸತ್ಯವಾಗಿ ಮಹಾತ್ಮರೇ ಇದ್ದೀರಿ. ಅಲ್ಲಿ ತನಕ ಬರುವಂತವರಾದಿರೆಂದರೆ ಬಹಳ ಉತ್ತಮವಾಗುವುದು. ಆದ್ದರಿಂದ ನೀವು ನಮ್ಮ ಮೇಲೆ ಕೃಪಾ ಮಾಡಿ ನಮ್ಮ ಮನೋರಥವನ್ನು ಪೂರ್ಣ ಮಾಡಿಕೊಡಬೇಕು ಎಂದು ಆ ಭಕ್ತರು ಅಂದದ್ದು ಕೇಳಿ ಕೃಪಾನಿಧಿಯಾಗಿರುವ ಸಿದ್ಧಾರೂಢರು ಅವರನ್ನ ಕುರಿತು, ನೀವು ಇಚ್ಛಿಸಿದ ಪ್ರಕಾರ ಮೊದಲು ಆಗಲಿ, ಆಮೇಲೆ ನಾನು ಮಠಕ್ಕೆ ಮರಳಿ ಬಂದು ರಾತ್ರಿ ಕಾಲದಲ್ಲಿ ಇಲ್ಲೇ ಇರುವೆನು ಅಂದರು. ಈ ಸಂಭಾಷಣವನ್ನೆಲ್ಲ ಕೇಳಿದ ಆ ಯವನರು ತಮ್ಮೊಳಗೆ, ಈ ಮಂದಿಗೆ ಏನು ಭ್ರಮೆ ಹತ್ತಿದೆ, ಈ ಹುಚ್ಚನಿಗೆ ಮಹಾತ್ಮ ಅಂದು ರಥ ನಡೆಸಲಿಕ್ಕೆ ಈತನನ್ನು ಕರೆದುಕೊಂಡು ಹೋಗುತ್ತಾರಂತೆ. ನಾವಾದರೂ ಇವನನ್ನು ಕರೆದುಕೊಂಡು ಹೋಗಿ ಇವರು ಏನು ಮೋಜು ಮಾಡುತ್ತಾರೆ ನೋಡೇ ಬಿಡೋಣ. ನಮ್ಮ ವೃತ್ತಾಂತವನ್ನು ಯಾರಿಗೂ ಹೇಳದೆ ರಥದ ಕಡೆಗೆ ಹೋಗೋಣ ಎಂದು ತಮ್ಮೊಳಗೆ ಅನ್ನುವಂಥವರಾದರು. ಶ್ರೀ ಸಿದ್ಧರನ್ನು ಕರೆದುಕೊಂಡು ಭಕ್ತರು ಹೋಗುತ್ತಿರುವ ಹಾಗೆ ಹಿಂದಿನಿಂದ ಯವನರು ನಡೆಯುತ್ತಿದ್ದರು. ಹಳೆ ಹುಬ್ಬಳ್ಳಿಯಲ್ಲಿ ರಥವನ್ನು ಶೃಂಗರಿಸಿ ರಸ್ತೆಯ ಮೇಲೆ ನಿಂದಿರಿಸಿದ್ದರು. ನೂರಾರು ಮಂದಿ ಅದನ್ನು ಬಹು ರೀತಿಯಿಂದ ಎಳೆದರೂ ಅದು ಅಲ್ಲಾಡದಿರುವುದು. ಸಿದ್ಧರನ್ನ ಭಕ್ತರು ಕರೆದುಕೊಂಡು ಹೋಗಿ ಒಂದು ಮನೆಯ ಕಟ್ಟೆಯ ಮೇಲೆ ಕೂಡಿಸಿದರು.
8 ಜನರಿಗೆ ಸಹಜವಾಗಿ ಎಳೆಯಲಿಕ್ಕೆ ಬರುವಂತಹ ರಥವನ್ನು ಈಗ ಸದ್ಗುರು ಸನ್ನಿಧಿಯಲ್ಲಿ ನೂರಾರು ಮಂದಿ ಎಳೆಯುವಂತವರಾದರು. ಆದರೂ ರಥವು ಪರ್ವತದಂತೆ ಅಚಲವಾಗಿತ್ತು. ಇದನ್ನ ನೋಡಿ ಭಕ್ತ ಜನರು ಬಹಳ ಖಿನ್ನರಾದರು. ಆ ಯೌವನರು ತಮ್ಮೊಳಗೆ, ಈ ಮಂದಿಗೆ ಹುಚ್ಚು ಹಿಡಿದಿದೆ, ಈ ಹುಚ್ಚನಿಗೆ ಇಂತಹ ಶಕ್ತಿ ಇರುವುದು ಸತ್ಯವಾದರೆ ನಾವು ಹೊಡೆಯುತ್ತಿರುವಾಗ ಈತನು ಯಾಕೆ ಸುಮ್ಮನೆ ಇರುತ್ತಿದ್ದನು? ಈತನು ಮಹಾತ್ಮನೆಂಬುದು ಸತ್ಯವು. ಅದಕ್ಕೆ ಮತ್ತೊಬ್ಬನು, ಹಾಗಾದರೆ ಇವನ ಮುಂದೆ ರಥ ಯಾಕೆ ನಡೆಯಲಾರದು ಎಂದು ನಾನಾ ಪ್ರಕಾರದ ಜನರು ತಮ್ಮೊಳಗೆ ಅನ್ನುತ್ತಿರುವರು. ಆ ಸಮಯದಲ್ಲಿ ಯಾವಾತನು ಮಹಾತ್ಮರ ಸನ್ನಿಧಿಯಲ್ಲಿ ರಥ ನಡೆಯುವುದೆಂದು ಅಂದಿದ್ದನೋ ಆ ಗೃಹಸ್ಥನು ಬಂದು ಆ ಖಿನ್ನ ಮನಸ್ಕರಾದ ಜನರನ್ನ ಕುರಿತು, ನೀವು ನಾನು ಅಂದಂತೆ ಮಾಡಲಿಲ್ಲ. ಮಹಾತ್ಮರ ಸನ್ನಿಧಿ ಎಂದರೆ ಅವರನ್ನು ಸದ್ಭಕ್ತಿಯಿಂದೊಡಗೂಡಿ ರಥದ ಮೇಲೆ ಕೂಡ್ರಿಸಿ ಭಜನೆ ಮಾಡುತ್ತಾ ರಥವನ್ನು ಎಳೆದರೆ ರಥವು ನಡೆಯುವುದು ನೋಡಿರಿ ಎಂದು ಹೇಳಿದನು. ಈ ಮಾತನ್ನ ಕೇಳಿ ಕೆಲವರ ಮನಸ್ಸಿಗೆ ಬಂದಿಲ್ಲ. ಅವರು ಕಾಳಮ್ಮನನ್ನ ಬಿಟ್ಟು ಅವರನ್ನು ರಥದಲ್ಲಿ ಕುಳ್ಳಿರಿಸಿದರೆ ನಮ್ಮ ಮೇಲೆ ಆ ದೇವಿಯು ಕ್ಷೋಭೆಗೊಳ್ಳುವಳು ಎಂದು ಹೇಳಿದರು. ಅದಕ್ಕೆ ಆ ಗೃಹಸ್ಥನು, ಹಾಗಾದರೆ ನಿಮಗೆ ಹೇಳುತ್ತೇನೆ ಕೇಳಿರಿ. ನಿನ್ನೆ ನನ್ನ ಸ್ವಪ್ನದಲ್ಲಿ ಬಂದು ಕಾಳಮ್ಮ, ನೀವು ನಾಳೆ ಸಿದ್ಧರನ್ನು ಕೂಡಿಸದೆ ರಥ ಎಳೆಯಲಿಕ್ಕೆ ನೋಡಿದರೆ ನಾನು ಅದನ್ನು ನಡೆಯಲಿಕ್ಕೆ ಬಿಡೆನು ಎಂದು ಹೇಳಿದ್ದರು. ನನ್ನ ಮನಸ್ಸಿನಲ್ಲಿ ಸಂಶಯವಿತ್ತು. ಆದರೆ ಇವತ್ತು ರಥವು ನಡೆಯದೇ ಇದ್ದುದನ್ನ ನೋಡಿ ಸ್ವಪ್ನವು ಸತ್ಯವೆಂದು ತಿಳಿದುಕೊಂಡೆನು. ಈ ಪ್ರಕಾರ ಕಾಳಮ್ಮನ ಆಜ್ಞೆ ಆಗಿರುವುದರಿಂದ ಆ ದೇವಿಯ ಆಜ್ಞೆಯನ್ನ ನಡೆಸುವುದರಿಂದ ಏನೇನೂ ಭಯವಿಲ್ಲ, ಎರಡನೇ ಉಪಾಯವೇ ಇಲ್ಲ ಎಂದು ಅಂದನು. ಈ ವಚನವನ್ನು ಕೇಳಿ ಎಲ್ಲರಿಗೂ ಮಾನ್ಯವಾಯಿತು. ಅನಂತರ ಸಿದ್ಧಾರೂಢರಿಗೆ ವಿವಿಧ ಭೂಷಣಗಳಿಂದ ಅಲಂಕರಿಸಿ ರಥದ ಮೇಲೆ ಕೂಡಿಸಿದರು. ಆಗ ಎಲ್ಲರಿಗೂ ಆನಂದವಾಯಿತು. ಆ ಸತೇಜ ಸಿದ್ಧಮೂರ್ತಿಯು ತಾರಾಂಗಣದ ಮಧ್ಯದಲ್ಲಿ ಚಂದ್ರನು ಶೋಭಿಸುವಂತೆ ಅಥವಾ ಮೇಘಗಳ ನಡುವೆ ವಿದ್ಯುಲ್ಲತೆಯಂತೆ ರಥದ ಮೇಲೆ ವಿರಾಜಿಸುತ್ತಿತ್ತು. ಸದ್ಗುರು ಮುಖದ ಮೇಲೆ ಶಾಂತಿಯ ತೇಜವು ಭಕ್ತ ಮುಖ ಕಮಲಗಳಿಗೆ ಸೂರ್ಯ ಬಿಂಬದಂತೆ ಕಾಣಿಸುವಂತಹದ್ದಾಯಿತು. ಆ ಸದ್ಗುರು ಮುಖವನ್ನ ನೋಡುತ್ತಾ ನೋಡುತ್ತಾ ಸರ್ವಾಂತರದಲ್ಲಿ ಆನಂದ ಉಕ್ಕುತ್ತಾ ಬರಲಾರಂಭಿಸಿತು. ಆಗ ಸುವಾಸಿನಿ ಸ್ತ್ರೀಯರು ಬಂದು ಮುಖದಿಂದ ಮಂಗಳಾರತಿಯನ್ನ ಸುಸ್ವರದಿಂದ ಹಾಡುತ್ತಾ ಪಂಚಾರತಿಯನ್ನ ಬೆಳಗುವಂತವರಾದರು. ಎಲ್ಲರೂ ಜಯಕಾರದ ಘರ್ಜನೆಯನ್ನ ಮಾಡುತ್ತಿರುವರು. ಈಗ ರಥಕ್ಕೆ ಹಸ್ತ ಸ್ಪರ್ಶಿಸಿದ ಮಾತ್ರದಿಂದ ರಥವು ಮುಂದೆ ನಡೆಯಲಾರಂಭಿಸಿದವು. ನಿಂದಕರೆಲ್ಲರೂ ಈ ಚಮತ್ಕಾರವನ್ನ ನೋಡಿ ಭ್ರಮೆಗೊಂಡರು. ಎಲ್ಲರೊಳಗೆ ಆಶ್ಚರ್ಯ ಹಿಡಿಸಲಾರದಂತಾಯಿತು. ಯಾವ ಪ್ರಕಾರ ನದಿಗೆ ಮಹಾಪುರ ಬಂದಾಗ ಗಿಡಗಳು ಕಲ್ಲುಗಳು ಎಲ್ಲಾ ಕೂಡಿ ಹರಿದು ಹೋಗುತ್ತವೆಯೋ ಅದೇ ಪ್ರಕಾರ ಇಲ್ಲಿ ಆನಂದದಿಂದ ಪ್ರವಾಹ ಬಂದಿದ್ದು ಎಲ್ಲ ಭಕ್ತರು ಅಭಕ್ತರು ಅದರೊಳಗೆ ಕೂಡಿ ಹೋಗುವಂಥವರಾದರು.
ರಥ ನಡೆಯುತ್ತಿರುವಾಗ ಎಲ್ಲಾ ಜನರು ನಾಮಘೋಷವನ್ನು ಮಾಡುತ್ತಿದ್ದರು. ವಂದಕರು ನಿಂದಕರು ಸಿದ್ಧರ ಮುಖಾವಲೋಕನದಿಂದ ಸಮಾನವಾಗಿ ಆನಂದ ಪಡುವಂಥವರಾದರು. ಉತ್ಸವ ಸಮಾಪ್ತಿಯಾಯಿತು. ಆಗ ಎಲ್ಲರೂ ಸದ್ಗುರುಗಳ ಸಮೀಪ ಬಂದು ಅವರ ಚರಣಗಳಿಗೆ ನಮಸ್ಕರಿಸುತ್ತಿರುವ ಸಮಯದಲ್ಲಿ ಅಪೂರ್ವ ಸಂದಣಿಯಾಯಿತು. ಆಮೇಲೆ ಸದ್ಗುರುರಾಯರು ಸಿದ್ಧಾಶ್ರಮಕ್ಕೆ ಹೋಗಿ ಯಥಾಪೂರ್ವ ಕಟ್ಟೆಯ ಮೇಲೆ ಕುಳಿತುಕೊಂಡು ತನ್ನೊಳಗೆ, ಇದೆಲ್ಲ ಈಶ್ವರಿ ಮಾಯೆ ಇರುತ್ತದೆ, ಇದರೊಳಗೆ ನನ್ನದೇನೂ ಇಲ್ಲ. ಈ ಜಾಗೃತ್ ಪ್ರಪಂಚವಾದರೂ ಸ್ವಪ್ನವತ್ ಇರುವುದು, ಇದರೊಳಗೆ ಸತ್ಯ ಏನೇನೂ ಇರುವುದಿಲ್ಲ, ಎಲ್ಲವೂ ನಾನೇ ಆಗಿ ನನ್ನೊಳಗೆ ನಾನೇ ಆಡುತ್ತಿರುವೆನು ಎಂದು ಆಲೋಚಿಸುತ್ತಿದ್ದರು. ಇದೇ ಸಮಯದಲ್ಲಿ ಆ 6 ಮಂದಿ ಯವನರು ಬರುವುದನ್ನ ಸಿದ್ಧರು ಕಂಡು, ನೀವು ಈಗಲೇ ಬಂದಿರಿ, ಒಳ್ಳೆಯದಾಯಿತು, ನಿಮ್ಮ ಕೆಲಸ ಈಗಲೇ ತೀರಿಸಿಕೊಳ್ಳಿರಿ. ನೀವು ಆಗ ಚೆಲ್ಲಿಬಿಟ್ಟ ಕಲ್ಲು ಅಲ್ಲೇ ಇದೆ, ಈಗ ನಿಮಗೆ ಏನೇನು ಭೀತಿ ಇಲ್ಲ, ನಿಮ್ಮ ಮನೋರಥವನ್ನು ನಿರ್ಭಯ ಚಿತ್ತರಾಗಿ ಪೂರೈಸಿಕೊಳ್ಳಿರಿ ಯವನರೇ ಅಂದು ಸಿದ್ಧಾರೂಢರು ಹೇಳಿದರು. ಸಿದ್ಧರು ಹೀಗನ್ನುತ್ತಿರುವಾಗ ಆ ಯೌವನರು ಸಿದ್ಧರ ಸಮೀಪ ಬಂದು ಅವರ ಚರಣಗಳಿಗೆ ನಮಸ್ಕರಿಸಿ, ನಮ್ಮನ್ನು ಕ್ಷಮಿಸಿರಿ, ನಿಮ್ಮನ್ನು ಬಹಳ ಕಾಡಿದೆವು, ನಾವು ಮಹಾಪಾಪಿಷ್ಠರಿದ್ದೇವೆ, ನೀವು ಹುಚ್ಚರಂತೆ ನಮಗೆ ಕಾಣಿಸಿಕೊಂಡಿರಿ ಎಂದು ನಿಮ್ಮನ್ನು ಬಹಳ ಹೊಡೆದೆವು. ನೀವು ನಿಜವಾಗಿ ಮಹಾತ್ಮರಿದ್ದೀರಿ ಎಂದು ನಮಗೆ ಈಗ ತಿಳಿಯಿತು. ನಮಗೀಗ ಯೋಗ್ಯ ಶಿಕ್ಷೆಯನ್ನ ನೀವು ಮಾಡತಕ್ಕದ್ದು. ನಮಗೆ ಯೋಗ್ಯವಾದ ದಂಡನೆ ಮಾಡದ ವಿನಃ ನಾವು ಇಲ್ಲಿಂದ ಹೋಗಲಾರೆವು ಎಂದು ಹೇಳಿದ್ದನ್ನ ಕೇಳಿ ಸಿದ್ಧರು ಅವರನ್ನು ಕುರಿತು, ನೀವು ಈಗ ಸದ್ಗುಣಗಳನ್ನು ಕೈಕೊಂಡಿರಿ. ನಿಮಗೆ ಯಾವಾಗ ಸದ್ಗುಣಗಳು ಬಂದವೋ ಆಗಲೇ ನಮ್ಮ ಕಾರ್ಯವು ಮುಗಿಯಿತು. ನಿಮ್ಮ ಹೊಡೆತಗಳನ್ನು ಸಹಿಸಿದ್ದು ಸಫಲವಾಯಿತು. ಏನೂ ಚಿಂತೆಯನ್ನ ಮಾಡಬೇಡಿರಿ. ಈಗ ನೀವು ಮನೆಗೆ ಹೋಗಿ ನಿಮ್ಮ ಧರ್ಮವನ್ನ ಅನುಸರಿಸಿ ನಡೆಯಿರಿ. ಮದ್ಯಪಾನಾದಿ ವಿಷಯಗಳನ್ನ ತ್ಯಾಗ ಮಾಡಿರಿ. ಇದೇ ನಿಮಗೆ ಯೋಗ್ಯ ಶಿಕ್ಷೆಯಾಗಿರುತ್ತದೆ ಎಂದು ಹೇಳಿದ್ದು ಕೇಳಿ ಆ ಯೌವನರು ಸದ್ಗುರುಗಳ ಮುಂದೆ ಸಾಷ್ಟಾಂಗವನ್ನು ಹಾಕುತ್ತಾ ಬಹು ಅನುತಾಪಯುಕ್ತರಾಗಿ ಗಳಗಳನೆ ಅಳಲಾರಂಭಿಸಿ ಸಿದ್ಧರಿಗೆ, ಹೇ ದಯಾಳುವಾದ ಸಿದ್ಧರಾಯನೇ, ದುಷ್ಟರಾದ ನಮ್ಮ ಮೇಲೆ ನೀನು ದಯಾ ಮಾಡಿರುವಿ. ನಾವು ಪೂರ್ವ ಪುಣ್ಯದಿಂದ ನಿನ್ನ ಚರಣಗಳನ್ನು ಹೊಂದಿದೆವು, ಇಲ್ಲದಿದ್ದರೆ ವ್ಯರ್ಥವಾಗಿ ಹೋಗುತ್ತಿದ್ದೆವು. ಈಗ ನಮ್ಮನ್ನು ಕೃಪಾಹಸ್ತದಿಂದ ಉದ್ಧರಿಸತಕ್ಕದ್ದು. ನಮ್ಮ ದುಷ್ಟ ಸಂಘವನ್ನು ತಪ್ಪಿಸಿ ನಮಗೆ ಸತ್ಸಂಗವನ್ನೇ ಕೊಡುವಂಥವನಾಗು ಎಂದು ಈ ಪ್ರಕಾರ ಪ್ರಾರ್ಥಿಸಿ ತಮ್ಮ ಸ್ಥಾನಕ್ಕೆ ಹೋಗುವಂಥವರಾದರು.
ಹೇ ಶ್ರೋತಾ ಜನರುಗಳಿರ, ಈಗ ಕಥೆಯ ಲಕ್ಷ್ಯಾರ್ಥವನ್ನ ಕೇಳುವಂಥವರಾಗಿರಿ. ಸಿದ್ಧರಾಯನೇ ಆತ್ಮನು ಇದ್ದು ಅಹಂ ಎಂಬ ಕಟ್ಟೆಯ ಮೇಲೆ ಕುಳಿತಿರುವಾಗ ಅಲ್ಲಿ ಬಂದ ಯವನರೇ ಷಡ್ರಿಪುಗಳು. ಇವುಗಳು ವಿಷಯವೆಂಬ ಮದ್ಯ ಸೇವನೆಯಿಂದ ಮತ್ತರಾಗಿದ್ದು ಅದನ್ನೇ ಆತ್ಮನಿಗೆ ಕೊಡಲಿಕ್ಕೆ ಯತ್ನಿಸುವಾಗ ಆತ್ಮನು ನಿಷ್ಕಾಮ ಮತ್ತು ಆಲಿಪ್ತನಿದ್ದು ವಿಷಯಗಳನ್ನು ಸೇವಿಸಲೊಲ್ಲನು. ಆಗ ಅವರು ದುಷ್ಟ ವೃತ್ತಿಗಳೆಂಬ ಕಟ್ಟಿಗೆಗಳಿಂದ ಹೊಡೆಯುವರು ಮತ್ತು ವಿಷಯ ಮದ್ಯವನ್ನು ಸೇವಿಸಲಿಕ್ಕೆ ಆತ್ಮನಿಗೆ ಬಲಾತ್ಕಾರ ಮಾಡುವರು. ಆದರೆ ನಿರ್ಲೇಪಕ್ತನಾದ ಆತ್ಮನು ಶಾಂತ ವೃತ್ತಿಯಿಂದ ಇದ್ದು ಎಂದು ಚಲನವಾಗಲಾರನು. ಅದೇ ಸಮಯದಲ್ಲಿ ವಿವೇಕ, ವೈರಾಗ್ಯ, ಕ್ಷಮಾ ಇತ್ಯಾದಿ ಭಕ್ತ ಜನರು ಧೈರ್ಯ, ಶಮದಮಾದಿ ಸದ್ಗುಣ ರೂಪ ಸಜ್ಜನರು ಬಂದದ್ದು ನೋಡಿ ದುರ್ಗುಣಿಗಳಾದ ಷಡ್ರಿಪುಗಳು ಓಡಿ ಹೋದರು. ಸದ್ಗುಣಗಳೆಲ್ಲ ಪ್ರಾರ್ಥಿಸಿ ಆತ್ಮವನ್ನು ಸ್ಥೂಲ ಸೂಕ್ಷ್ಮ ರಥದ ಕಡೆಗೆ ಕರೆದುಕೊಂಡು ಹೋಗಿ ಆತನನ್ನು ಪ್ರತ್ಯೇಕ ಕೂಡಿಸಲು ರಥವು ಜಡರೂಪವಾಗಿದ್ದು ಚಲನರಹಿತವಾಯಿತು. ಅನೇಕ ವಿಷಯ ವೃತ್ತಿಗಳು ಕೂಡ ಆ ದೇಹವ್ರತವನ್ನ ಎಳೆಯಲು ನೋಡಿದಾಗ ಅದು ನಡೆಯದು ಎಂದು ತಿಳಿದವು. ಆಗ ಸದ್ಗುರು ಎಂಬ ಗೃಹಸ್ಥನು ಬಂದು ಅವರನ್ನು ಕುರಿತು ಆತ್ಮನ ಹೊರತು ದೇಹವು ಚಲಿಸಲಾರದು ಎಂದು ಅಂದದ್ದು ಕೇಳಿ ದೇಹ ರಥದ ಮೇಲೆ ಆತ್ಮನನ್ನ ಕೂಡಿಸಿದ ಕೂಡಲೇ ರಥವು ನಡೆಯಲಾರಂಭಿಸಿತು. ಅನಂತರ ಆತ್ಮನು ತನ್ನ ಪೂರ್ವ ಸ್ಥಿತಿಯಲ್ಲಿ ಇರುವಂಥವನಾದನು. ಆಗ ಆ ಷಡ್ರಿಪುಗಳು ಬಂದು ಆತ್ಮನನ್ನು ಕುರಿತು, ನಾವು ಉನ್ಮತ್ತರಾಗಿ ನೀನು ಜೀವನೆಂದು ತಿಳಿದೆವು, ನಮ್ಮನ್ನು ಕ್ಷಮಿಸಬೇಕು ಎಂದು ಅನ್ನುವುದು ಕೇಳಿ ಆತ್ಮನು ಅವರಿಗೆ ಅಭಯವನ್ನ ಕೊಟ್ಟು ಅವರ ದುರ್ವೃತ್ತಿಯನ್ನ ಬಿಡಿಸಿ ಸದ್ವೃತ್ತಿಯನ್ನು ಹಚ್ಚಿ ದುರ್ಗುಣಗಳನ್ನು ಶುದ್ಧ ಮಾಡಿ ಆತ್ಮನು ಸ್ವರಾಜ್ಯವನ್ನ ಸುಖದಿಂದ ಮಾಡುವಂಥವನಾದನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ 26ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಅರುಣ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.